ಮಧ್ಯಂತರ ಜಾಮೀನು ಪಡ್ಕೊಂಡಂಥ ದರ್ಶನ್ಗೆ ಮತ್ತಷ್ಟು ಟೆನ್ಷನ್ ಶುರುವಾಗ್ತಾ ಇದೆ. ಎರಡು ದಿನಗಳಲ್ಲಿ ದರ್ಶನ್ ಆಪರೇಷನ್ ಮಾಡಿಸಿಕೊಳ್ಳದೇ ಇದ್ದರೆ ಸಂಕಷ್ಟ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಯಾವ ಸಂಕಷ್ಟ? ಬೆನ್ನೋವು ಜಾಸ್ತಿ ಆಗುತ್ತೆ ಅಂತನಾ, ಹೆಲ್ತ್ ಹದಗೆಡುತ್ತೆ ಅಂತನಾ? ಅದಲ್ಲ, ಅವ್ರಿಗೆ ಬೇಲ್ ಸಂಕಷ್ಟ ಜಾಸ್ತಿ ಆಗುತ್ತೆ ಅಂತ. ಅವ್ರು ಆಪ್ರೇಷನ್ ಮಾಡಿಸ್ಕೊಳ್ತಾರೋ ಬಿಡ್ತಾರೋ ಬೇರೆ ವಿಚಾರ, ಅದು ದೈಹಿಕವಾಗಿ ಅವ್ರು ಅದನ್ನು ಹ್ಯಾಂಡಲ್ ಮಾಡ್ಕೊಳ್ತಾರೋ ಮಾಡಲೋ ಬೇರೆ ವಿಚಾರ. ಆದರೆ ಎರಡು ದಿನಗಳಲ್ಲಿ ಆಪ್ರೇಷನ್ ಮಾಡಿಸ್ಕೊಳ್ದೇ ಇದ್ದರೆ ಸಂಕಷ್ಟ ಅಂತೂ ಶುರುವಾಗುತ್ತೆ. ದರ್ಶನ್ ಜಾಮೀನು ತೆಗೆದು ಹಾಕಬೇಕು ಅಂತ ಹೇಳಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕ್ಕೊಳ್ಬೇಕು ಅಂತ ತಯಾರಿ ನಡೀತಾ ಇದೆ. ಎರಡು ವಾರಗಳಿಂದ ಚಿಕಿತ್ಸೆ ಪಡ್ಕೊಳ್ತಾ ಇರೋದು ದರ್ಶನ್. ಹಾಗಾದರೆ ಸರ್ಜರಿ ಯಾವಾಗಪ್ಪ? ಸರ್ಜರಿನೇ ಮಾಡಿಸ್ಕೊಳ್ದೆ ಈ ಥರ ಕಾಲ ದುಡ್ತಾ ಇದ್ದರೆ ಆರು ವಾರಗಳ ಕಾಲ ಬೇಲಿದೆ ಅಂಥೇಳಿ ಆರನೇ ವಾರದ ಕಟ್ಟ ಕಡೆಯಲ್ಲಿ ಆಪ್ರೇಷನ್ ಮಾಡಿಸ್ಕೊಂಡು ಆನಂತರ ಅಲ್ಲಿಂದ ಆಚೆಗೆ ಮೂರು ತಿಂಗಳು ರೆಸ್ಟ್ ಬೇಕು, ಆರು ತಿಂಗಳು ರೆಸ್ಟ್ ಬೇಕು ಅಂತ ಅಕಸ್ಮಾತ್ ಪ್ಲಾನ್ ಇದ್ದರೆ ಇದಕ್ಕೆ ಕೊಕ್ಕೆ ಹಾಕೋಕ್ಕೆ ಪೊಲೀಸರು ಕಾಯ್ತಾ ಇದ್ದಾರೆ. ಆಪ್ರೇಷನ್ ಮಾಡಿಸ್ಕೋಬೇಕಾಗಿತ್ತಲ್ಲ ಆರು ವಾರದಲ್ಲಿ ಫಸ್ಟ್ ವೀಕೆ ಅಕಸ್ಮಾತ್ ಆಪ್ರೇಷನ್ ಮಾಡಿಸ್ಕೊಂಡಿದ್ದಿದ್ರೆ ಹೆಚ್ಚು ಕಡಿಮೆ ಒಂದೂವರೆ ತಿಂಗಳ ಕಾಲದ ರೆಸ್ಟ್ ಸಿಗ್ತಾ ಇತ್ತು. ಆಮೇಲೆ ಆರಾಮ ಜೈಲಿಗೆ ಬರ್ಬೋದಾಗಿತ್ತು, ಅಲ್ಲಿ ಕೂಡ ಟ್ರೀಟ್ಮೆಂಟ್ ಮುಂದುವರಿತಾ ಇತ್ತು. ಯಾಕೆ ಮಾಡಿಸ್ಕೊಂಡಿಲ್ಲ ಅಂಥೇಳಿ ಸಹಜವಾಗಿಯೇ ಪೊಲೀಸರಿಗೆ ಒಂದು ಪ್ರಶ್ನೆ ಬರುತ್ತೆ. ಇದೀಗ ಇನ್ನೆರಡೆರಡು ದಿನಗಳಲ್ಲಿ ಅಕಸ್ಮಾತ್ ಆಪ್ರೇಷನ್ ಮಾಡಿಸ್ಕೊಂಡಿಲ್ಲ ಅಂತ ಹೇಳಿದ್ರೆ ಮೇಲ್ಮನವಿ ಹೋಗಿ ದರ್ಶನ್ ಬೇಲ್ ಕ್ಯಾನ್ಸಲ್ ಆಗುವಂತಹ ಸಾಧ್ಯತೆ ಕೂಡ ಇದೆ. ಹಾಗೇ ಬಿಡುತ್ತೆ ಅಂತಲ್ಲ, ಚಾನ್ಸಸ್ ನಾವು ಹೇಳ್ತಾ ಇದ್ದೀವಿ. ಇಲ್ಲಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಹಾಕ್ಕೊಳ್ಬೇಕು ಅಂತ ಹೇಳಿ ತೀರ್ಮಾನ ಮಾಡಲಾಗಿದೆ. ನವೆಂಬರ್ ಹದಿಮೂರನೇ ತಾರೀಕು ಎಸ್ ಎಲ್ ಪಿ ಸಲ್ಲಿಕೆಗೆ ಗೃಹ ಇಲಾಖೆ ಒಂದು ಕಡೆ ಅನುಮತಿಯನ್ನು ಕೂಡ ಕೊಟ್ಟಿದೆ. ಇದಕ್ಕೆ ಬೇಕಾದಂಥ ದಾಖಲೆ ರೆಡಿ ಮಾಡಿಕೊಂಡಿದ್ದಾರೆ ತನಿಖಾಧಿಕಾರಿಗಳು. ಹಿರಿಯ ವಕೀಲ ರಘುಪತಿ ಅವರಿಗೆ ಎಸ್ ಪಿ ಪಿ ಪ್ರಸನ್ನಕುಮಾರ್ ಅವರು ಅಗತ್ಯ ಇರತಕ್ಕಂಥ ಎಲ್ಲ ದಾಖಲೆಗಳನ್ನು ಒಂದು ಕಡೆ ಒದಗಿಸಿದ್ದಾರೆ. ಮಧ್ಯಂತರ ಜಾಮೀನು ಪಡ್ಕೊಂಡು ಹತ್ತೊಂಬತ್ತು ದಿನಗಳು ಕಳೆದಿದೆ ಇಲ್ಲಿಗೆ. ಆದರೂ ಸರ್ಜರಿ ಮಾತ್ರ ದರ್ಶನ್ಗೆ ಆಗಿಲ್ಲ.